ರಾಜು, ನಿನಗೆ ನೆನಪಿನ ಶಕ್ತಿ ಹೋಗಿರಲಿಲ್ವಾ? ಅಲ್ಲ, ನಿನ್ನ ನೆನಪಿನ ಶಕ್ತಿ ಇದ್ರೆ ನಮ್ಮ ಜೊತೆ ಯಾಕೆ ನಾಟಕ ಮಾಡಬೇಕಪ್ಪ? ನಾನು ನಿನ್ನ ತಂದೆ ತಾಯಿ, ನಮ್ಮ ಮುಂದೆ ಸತ್ಯ ಹೇಳ್ಕೊಂಡಿದ್ರೆ ಇದರಿಂದ ಏನು ತೊಂದರೆ ಆಗ್ತಿತ್ತು? ಅಪ್ಪ, ನಾನು ನಿಮ್ಗೆ ಸತ್ಯ ಹೇಳಿದ್ನಂದ್ರೆ ನಿಮ್ಗೆ ಸತ್ಯ ಗೊತ್ತಿರ್ತಿತ್ತು. ಅದರಿಂದ ಅದು ಒಬ್ರಿಗಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಗೊತ್ತಾಗ್ತಾಯಿತ್ತು. ಇದೆಲ್ಲ ಅಸತ್ಯಗಳನ್ನೆಲ್ಲ ಸತ್ಯನ ಅಸತ್ಯನ ಅಂತ ತಿಳ್ಕೊಳಕ್ಕಾಗ್ತಿರ್ಲಿಲ್ಲ. ಅದಕ್ಕಾಗಿ ನಾನು ಸುಳ್ಳು ಹೇಳಬೇಕಾತಪ್ಪ. ನನ್ನನ್ನು ಕ್ಷಮಿಸ್ಬಿಡಪ್ಪ. ನನಗೆ ಆಕ್ಸಿಡೆಂಟು ಆಗಿರಲಿಲ್ಲ, ಏನೂ ಆಗಿರಲಿಲ್ಲ. ನಾನೇ ನಮ್ಮ ಫ್ರೆಂಡ್ಗಳ ಕಡೆಯಿಂದ ಹಂಗೆ ಫೋನ್ ಮಾಡೋಕೆ ಹಚ್ಚಿ ನಾನು ಡ್ರಿಂಕ್ಸೂ ಮಾಡಿರಲಿಲ್ಲ. ಅದನ್ನು ಆ ರೀತಿ ಕುಡ್ದಂಗೆ ಮಾಡಿ ಈ ರೀತಿ ಎಲ್ಲ ಆ್ಯಕ್ಟ್ ಮಾಡಿದ್ವಪ್ಪ. ನನ್ನ ತಪ್ಪಾಯಿತು, ಕ್ಷಮಿಸ್ಬಿಡಪ್ಪ. ಆದರೆ ಸೀತನ ಬಗ್ಗೆ ನನಗೆ ಯಾಕೋ ಒಮ್ಮೆ ಒಳಮನಸ್ಸು ಅಂತ ಇತ್ತು, ಅವಳು ತಪ್ಪು ಮಾಡಿಲ್ಲ ಅಂತ. ಆದರೆ ಒಂದೊಂದು ಸಲ ಕಣ್ಣಾರೆ ಕಂಡಿದ್ದನ್ನು ಅದು ಸುಳ್ಳಾಗಿರುತ್ತೆ. ಅದನ್ನು ನಾವು ತಿಳ್ಕೊಬೇಕಾಗಿರುತ್ತೆ. ಅದೇ ನೋಡಪ್ಪ ಈಗ ಮಾಡಿರೋದವರು. ಅವರು ಈಕಿನ ಲಕ್ಷ್ಮಿನ ಕೊಲ್ಲಬೇಕು ಅಂತ, ಸಾರಿ, ಲಕ್ಷ್ಮಿ ಅತ್ತಿಗೆನ ಕೊಲ್ಲಬೇಕು ಅಂತ ಹೇಳಿ ಅವ್ರನ್ನ ಈ ರೀತಿ ಮಾಡಿದ್ದಾರೆ. ಅದನ್ನು ಈಕಿನ ಅದ್ರ ದಾಳವಾಗಿ ಬಳಸ್ಕೊಂಡಾರೆ. ಇದ್ರ ಜೊತೆ ಅಲ್ಲದೇ ಡಾಕ್ಟ್ರನ್ನು ದಾಳವಾಗಿ ಬಳಸ್ಕೊಂಡು ಆ ಡಾಕ್ಟ್ರನ್ನು ಸಾಯೋ ಇದು ಜೈಲಿಗೆ ಸೇರೋ ಹಾಗೆ ಮಾಡಿದ್ರು ಇವರು. ಇವ್ರು ಮಾಡ್ತಾ ಇರೋದು ಸರಿನಾ? ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡಪ್ಪ.
ಸೀತಾ, ನನ್ನ ಸೊಸಿ, ನಿನ್ನ ಮ್ಯಾಲ ತಪ್ಪು ಕಲ್ಪನೆ ಆಗಿತ್ತು ನನಗೆ, ನನ್ನನ್ನು ಕ್ಷಮಿಸ್ಬಿಡವ್ವ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್. ಇದನ್ನು 10 ಗಂಟೆ ಒಳಗಾಗಿ ನಾನು ಅಪ್ಲೋಡ್ ಮಾಡಿರ್ತೇನೆ. ಆದರೆ ನೋಡಿ, ಇಲ್ಲಾಂದರೆ ಬೆಳಗ್ಗೆ ನೋಡಿ. ಏನು ಅಂದ್ರೆ ಸ್ವಲ್ಪ ಲೇಟ್ ಆಗ್ತಾಯಿದೆ ನೋಡಿ. ನಾನು ನಮ್ಮ ಮನೆಯವರೆಲ್ಲ ಜನ ಇರೋದ್ರಿಂದ ಮೇಲೆ ಟೆರೆಸ್ ಮೇಲೆ ಬಂದು ಮಾತಾಡ್ತಾ ಇದ್ದೀನಿ, ವೀಡಿಯೋ ಮಾಡ್ತಾ ಇರೋದು. ಅದಕ್ಕಾಗಿ ಗಾಡಿ ಸೌಂಡು, ಹೊರಗಡೆ ಇರೋ ಸೌಂಡು ಬರ್ತಾಯಿದೆ. ಸ್ವಲ್ಪ ಮಿಸ್ಟೇಕ್ ಆದರೆ ಕ್ಷಮೆ ಇರಲಿ, ಏನೂ ಮಾಡೋಕ್ಕಾಗಲ್ಲ, ಮನೇಲಿ ಜನ ಇದ್ದಾರೆ. ಇದೀಗ ನಾನು ಮಾಡ್ತಾ ಇರೋ ವೀಡಿಯೋ ಬಂದು 9:20 ಆಗಿತ್ತು. ಬಂದು ಅಡುಗೆ ಮಾಡಿಟ್ಟು ಮೇಲೆ ಟೆರೆಸ್ ಮೇಲೆ ಬಂದಿದ್ದೀನಿ. ಈ ಬಾಡಿಗೆ ಮನೆಗಳೆಲ್ಲ ಕೆಳಗೆ ಅಲ್ಲೆಲ್ಲ ರೋಡ್ ಇದೆ, ಪ್ಯಾಟಿ ಲೈನ್ ಮೊದಲ ಫುಲ್ಲು ರಶ್, ಹುಡುಗರೆಲ್ಲ ಓಡಾಡ್ತಾ ಇದ್ದಾರೆ. ಹಂಗೆ ಮತ್ತು ನಾನು ಮ್ಯಾಲೆ ಮನೆಯವರೆಲ್ಲ ತೆಳಗೆ ಕೂತಿದ್ದಾರೆ ಟಿವಿ ನೋಡ್ಕೊಂತ. ನಾನು ಮ್ಯಾಲೆ ಬಂದೆ, ಬಂದು ವೀಡಿಯೋ ಮಾಡಿ ಹಾಕಿದ್ರಾಯ್ತು ಅಂತ ಬಂದಿದ್ದೀನಿ ರೀ. ಆದರೆ ಬೆಳಗ್ಗೆ ಅಂದ್ರೆ ಸ್ವಲ್ಪ ಲೇಟ್ ಆದ್ರೂ ವೀಡಿಯೋ ಮಾಡೋಕೆ ನಡೀತೈತಲ್ಲ, ಅದಕ್ಕೆ. ಅಕ್ಕ ತಂಗಿ ಸೀರಿಯಲು ಇವತ್ತ the end ಆಗತೈತ್ರಿ. ನಾಳೆಯಿಂದ ನೀವು ಕೇಳ್ಕೊಂಡ್ರೆ ಹೊಸ ಸೀರಿಯಲ್ನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲ ತಾಯಿಲ ತಬ್ಲಿ ಅಂತೂ ಇರ್ತಾ ಇರ್ತೈತಿ, ಅದನ್ನ ನೋಡ್ರಿ. ಇಲ್ಲ ಇನ್ನೊಂದು ಸೀರಿಯಲ್ ನೀವು ಕಂಟಿನ್ಯೂ ಮಾಡ್ರಿ ಅಂದ್ರೆ ನಾನು ಹೊಸ ಸೀರಿಯಲ್ ತೊಗೊಂಬರ್ತೀನಿ ರೀ. ಅತ್ತಿ ಪರವಾಗಿಲ್ಲ ಬಿಡಿ, ನನ್ನ ಬಗ್ಗೆ ಅರ್ಥ ಆಯ್ತಲ್ಲ. ನನ್ನ ಬಗ್ಗೆ ನನಗೇ ತಪ್ಪಾಗಿ ತಿಳ್ಕೊಂಡು ನಾನೇ ಆ ರೀತಿ ಯಾಕೆ ಮಾಡಿದೆ ನಮ್ಮ ಅಕ್ಕನಿಗೆ ಅಂತ ತಿಳ್ಕೊಂಡು ನಾನು ಈ ದೇಶನ ಬಿಟ್ಟು ಹೊಂಟಿದ್ದೆ. ಆದ್ರೆ ನನ್ನ ಗಂಡ ನನಗೆ ಸಾಥ್ ಕೊಟ್ಟು, ನಾನೊಂದು ಸ್ವಲ್ಪ ಕ್ಲೂ ಕೊಟ್ಟಿದ್ದಕ್ಕೆ ನಂಗೆ ಸಾಥ್ ಕೊಟ್ಟು ಅವರು ನನ್ನ ಜೊತೆ ಇಲ್ಲಿ ತನಕ ನಿಂತು ಈಗ ನಮ್ಮ ಜೀವನನೇ ಸರಿ ಆಯಿತು, ಎಲ್ಲರ ಜೀವನನೂ ಸರಿ ಆಯಿತು. ಹೌದು, ಈಗ ಇದನ್ನೆಲ್ಲ ನಾವು ಫೋನಲ್ಲಿ ನೋಡಿದ್ವಿ. ಅಲ್ಲಿ ಬರೋಷ್ಟ್ರಲ್ಲಿ ನಮ್ಗೆ ನೀವೇ ಬಂದುಬಿಟ್ರಿ ಮನೆಗೆ. ಎಲ್ಲಿ ರೂಪ ಮತ್ತು ಸುಬ್ಬು ಹಂಗೆ ಮಾಡಿದಾನಂದ್ರೆ ನನ್ನ ಮಗಳ ರೂಪಗತಿ ಏನು?
ಅಣ್ಣ ಮತ್ತು ಲಕ್ಷ್ಮಿ ಅತ್ತಿಗೆ ಕರ್ಕೊಂಡು ಬರಕ್ಕೆ ಹೋಗಿದ್ದಾರೆ. ಅತ್ತ ಮಕ್ಕಳನ್ನು ಎರಡೂ ಕರ್ಕೊಂಡು ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಅಮ್ಮ ಸಿಟ್ಟಲ್ಲಿ ಹಂಗೆ ಅಂದಿರ್ತಾಳೆ ಬಂದುಬಿಡಿ ಅಂತ ಅತ್ತಿಗೆನ ಬೇಡ್ಕೊಂಡಾಗ ಅತ್ತಿಗೆನೂ ಬರೋಕೆ ಒಪ್ಕೊಂಡಿದ್ದಾರೆ.
ನೀವು ಒಂದು ಮಾತು ಫೋನ್ ಹಚ್ಚಿ ಕರೆದು ಬಿಡಿ, ಅತ್ತಿಗೆ ಬರ್ತಾರೆ. ಯಾಕಂದ್ರೆ ನೀವು ಆ ರೀತಿಯ ಮಕ್ಕಳಿಗೆ ಅಂದಿರಲ್ಲ, ಅವ್ರಿಗೆ ಕೋಪ ಬಂದಿದೆ ಅಮ್ಮ. ನೀವು ಅನ್ನುವಾಗ ನನಗೆ ಸಂಕಟ ಆಗ್ತಾಯಿತ್ತು ಹೊಟ್ಟೇಲಿ, ಏನು ಮಾಡೋದು ಅಮ್ಮ ಈ ರೀತಿ ಚಿಕ್ಕ ಮಕ್ಳಿಗೆ ಅಂತ ಇದ್ದಾಳಲ್ಲ ಅಂತ. ಆದ್ರೆ ನಾನು ಆ ಸತ್ಯಗಳನ್ನೆಲ್ಲ ತಿಳ್ಕೊಬೇಕಾಗಿರೋ ಕಾರಣಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ. ಮಕ್ಕಳು ದೇವ್ರ ಸಮ ಅಮ್ಮ. ಮಕ್ಕಳು ನಮ್ಮ ಮನೆಗೆ ಬಂದಿದ್ದಾರೆ ಅಂದರೆ ದೇವ್ರು ನಮ್ಮ ಮನೆಗೆ ಬಂದಂಗೆ. ನೀನು ಮಕ್ಳ ಕಾಲ್ಗುಣ ಸರಿ ಇಲ್ಲ ಅಂತ ಈ ಮಾತನ್ನೇ ಯಾವತ್ತೂ ಅನ್ಬೇಡಮ್ಮ. ಈಗಲೂ ಆಯಿತು, ಮುಂದೂ ಆಯಿತು. ಮಕ್ಕಳಾಗಲಿ ಸೊಸೆಯರಾಗಲಿ ಪಾಪ ಅವ್ರ ಕಾಲ್ಗುಣ ಸರಿ ಇರಲ್ಲ ಅಂತಲ್ಲ, ನಮ್ಮ ಗ್ರಹಚಾರಗಳು ಹಂಗಿರ್ತಾವ. ನಮ್ಮ ಹಣೆ ಬರದಲ್ಲಿ ಇವತ್ತು ಹಂಗೆ ಆಗಬೇಕು ಅಂತ ಆದಾಗ ನಮ್ಮ ಬಂದವ್ರ ಕಾಲ್ಗುಣಗಳ ಮೇಲೆ ಅಳೆಯೋದು ಸರಿಯಲ್ಲಮ್ಮ. ನಾನು ಇದೊಂದು ಹೇಳ್ತೀನಿ ತಿಳ್ಕೊಳಮ್ಮ.
ಹೌದಪ್ಪ, ನಾನು ದೊಡ್ಡವಳಾಗಿ ಇದನ್ನು ತಿಳ್ಕೊಬೇಕಾಗಿತ್ತು, ಆದರೆ ನಾನು ತಿಳ್ಕೊಲಿಲ್ಲ, ತಪ್ಪು ಮಾಡಿಬಿಟ್ಟೆ. ಕ್ಷಮಿಸ್ಬಿಡು ಮಗನೇ. ಸೀತಾ, ಕ್ಷಮಿಸ್ಬಿಡು. ನಾನು ಲಕ್ಷ್ಮಿ ಈಗಲೇ ಫೋನ್ ಮಾಡಿ ಕರಿತೀನಿ.
ಸ್ವಲ್ಪ ಸಮಯದ ನಂತರ ಅತ್ತೆ ಲಕ್ಷ್ಮಿಗೆ ಫೋನ್ ಮಾಡಿ ಎಲ್ಲರೂ ಬರ್ತಾರ ನೋಡಿ. ಅಮ್ಮ.
ರೂಪಾ, ಏನವ ಇದು ನಿನ್ನ ಪರಿಸ್ಥಿತಿ? ಏನಾಗಿದೆ? ಎಷ್ಟು ಸೊರಗಿದೆ ನನ್ನ ಮಗಳ? ಏನಾಗಿದೆ ನಿನಗೆ? ತಲೆಗೆ ಟೋಪಿ ಹಾಕೊಂಡಿದ್ಯಾ, ಸ್ವೆಟರ್ ಹಾಕೊಂಡಿದ್ಯಾ, ಯಾಕೆ ಮೈಗೆ ಹುಷಾರಿಲ್ವಾ?
ಅಮ್ಮ, ನನಗೆ ಮಾತಾಡೋಕ್ಕೂ ಆಗ್ತಾ ಇಲ್ಲಮ್ಮ.
ಮಗಳ ರೂಪ, ಹುಷಾರಾಗಿದೆಯಾ?
ಹ್ಞೂನಪ್ಪ, ಇವಾಗ ಹುಷಾರಾಗಿದ್ದೀನಿ.
ರೂಪಾ, ಹುಷಾರಾಗಿದೆಯಾ?
ಹ್ಞೂ ಅತ್ತಿಗೆ, ಹುಷಾರಾಗಿದ್ದೀನಿ. ನಿಮ್ಮ ಬಗ್ಗೆ ಎಲ್ಲ ಸತ್ಯ ತಿಳಿದ ಮೇಲೆ ನಂಗೆ ಬಹಳ ಖುಷಿ ಆಯಿತು.
ಎಲ್ಲಿ ಲಕ್ಷ್ಮಿ ಮತ್ತು ರಮೇಶ?
ಅವರು ಬಾಗ್ಲಲ್ಲೇ ನಿಂತಿದ್ದಾರೆ, ನೀವು ಹೋಗಿ ಕರೀಲಿ ಅಂತ ಬಾಗ್ಲಲ್ಲೇ ನಿಂತಿದ್ದಾರಮ್ಮ.
ನನ್ನ ಮೊಮ್ಮಕ್ಕಳನ್ನ ನಾನೇ ಕರ್ಕೊಂಬರ್ತೀನಿ.
ನಾನು ಬರ್ತೀನಿ ಇರು ಶಾಂತ.
ಬೇಡ ರೀ, ನಾನು ಹೋಗಿ ಕರ್ಕೊಂಬರ್ತೀನಿ ರೀ. ಲಕ್ಷ್ಮಿ, ಇಲ್ಲೇ ಯಾಕೆ ನಿಂತವ? ನನ್ನ ಮುದ್ದು ಮೊಮ್ಮಕ್ಕಳನ್ನ ಎರಡನ್ನೂ ಕರ್ಕೊಂಡು ಬಲಗಾಲಿಟ್ಟು ಒಳಗೆ ಬಾರಮ್ಮ. ಅತ್ತೆ, ಹಾಗಾದ್ರೆ ನನ್ನ ಮಕ್ಕಳು ಕಾಲ್ಗುಣ ಚೆನ್ನಾಗಿದೆ ಅಂತ ಒಪ್ಕೋತೀರಾ? ಹ್ಞೂ ಲಕ್ಷ್ಮಿ, ಅಂದಿದ್ದು ನನ್ನ ತಪ್ಪಾಗಿದೆ. ನಮ್ಮ ಹಣೆ ಬರದಲ್ಲಿ ಇದ್ದದ್ದು ನಡೀತಾ ಇರ್ತದೆ. ಅದಕ್ಕೆ ನಾನು ಮಕ್ಕಳ ಮೇಲೆ ಹಾಕಿದ್ನಲ್ಲ, ಅದು ನನ್ನ ತಪ್ಪೆ. ನನ್ನ ತಪ್ಪಿನಾರು ನನಗಾಗಿದೆ. ನಾನು ದೊಡ್ಡವರಾದ್ಮೇಲೆ ನನ್ನ ಮೊಮ್ಮಕ್ಕಳನ್ನ ಕ್ಷಮೆ ಕೇಳೇ ಕೇಳ್ತೀನಿ. ಈಗ ಅಲ್ಲಿವರೆಗೂ ನಾನು ನಿನ್ನನ್ನು ಕ್ಷಮೆ ಕೇಳ್ತೀನಿ. ನನ್ನ ಸೊಸೆ, ನನ್ನ ಮೊಮ್ಮಕ್ಕಳನ್ನ ಕರ್ಕೊಂಡು ಮನೆ ಒಳಗೆ ಬಾರವ್ವ. ಸರಿ ಅತ್ತೆ, ಆಯಿತು, ಬರ್ತೀನಿ. ಬೀಗ್ರ, ನಮ್ಮನ್ನು ಕ್ಷಮಿಸ್ಬಿಡ್ರಿ. ನನ್ನ ಮಕ್ಕಳಿಗೆ ನಾನು ಒಳ್ಳೆ ಬುದ್ಧಿ ಹೇಳಿದ್ರೆ ಆವಾಗಲೇ ಈ ರೀತಿ ಆಗ್ತಾ ಇರಲಿಲ್ಲ. ನನ್ನ ಮಗಳ ಸೀತಾಗ ತಿಳುವಳಿಕೆ ಅನ್ನೋದಿರಲಿಲ್ಲ, ಅದರಿಂದ ಇದೆಲ್ಲ ತಪ್ಪಾಯಿತು. ನಮ್ಮನ್ನು ಕ್ಷಮಿಸ್ಬಿಡಿ ಬೀಗ್ರೆ. ನಂದು ತಪ್ಪಿದೆ ಬೀಗ್ರೆ. ತಪ್ಪು ಮಾಡಿರೋದು ದೊಡ್ಡದು ನಾನೇ ತಪ್ಪು ಮಾಡಿ ತಿಳಿದೇನೆ ನನ್ನ ಸೊಸ್ತಿರಿಗೆ ಬೈದೆ. ಅದರಿಂದ ನನಗೆ ತಪ್ಪಿನಾರು ನನಗಾಗಿದೆ. ದೊಡ್ಡವ್ರು ತಪ್ಪು ಮಾಡೋದ್ರಿಂದ ಮಕ್ಕಳ ಮೇಲೆ ನಾವು ಕೆಟ್ಟ ಪರಿಣಾಮಗಳು ಬೀರ್ತಾ ಇದ್ದಾವೆ, ಅದನ್ನು ನಾವು ತಿಳ್ಕೊತಾ ಇಲ್ಲ. ಮೊದಲು ನಾವು ಮಕ್ಕಳ ಕಾಲುಗುಣ ಬಂದು ಸ್ವಸ್ಥರ ಕಾಲುಗುಣ ಸರಿ ಇಲ್ಲ ಅನ್ನೋದನ್ನ ಹಿರಿಯರು ಮೊದಲು ಬಿಡಬೇಕು. ಅದು ಅವರ ಹಣೆ ಬರದಲ್ಲಿ ಬಂದಂಗೆ ಆಗ್ತಾ ಇರುತ್ತೆ. ಇದೇ ನಮ್ಮ ಅಕ್ಕ ತಂಗಿ ಸೀರಿಯಲಲ್ಲಿ ಬಂದಂಥದ್ದು. ನೋಡಿದ್ರಲ್ಲ, ಮುದ್ದಾದ ಎರಡು ಮಕ್ಕಳಿಗೆ ಜನ್ಮ ಕೊಟ್ಲು ನಮ್ಮ ಲಕ್ಷ್ಮಿ. ಅವರ ಜೀವನನೂ ಸಾರ್ಥಕ ಆಯಿತು. ಹಾಗೆ ನನ್ನ ಮೊಮ್ಮಗಳು ಖುಷಿಯಲ್ಲಿ ಅಂತೀರಾ, ಅವಳನ್ನ ಹಾಸ್ಟೆಲ್ದಾಗ ಇಟ್ಟಿರ್ತಾನ ಮಗ, ತಾಯಿ ಬಗ್ಗೆ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಅಳಿಯ ಹಾಸ್ಟೆಲ್ದಾಗಿಟ್ಟು ಅವಳಿಗೆ ಚಿತ್ರಹಿಂಸೆ ಕೊಡ್ತಾ ಇರ್ತಾನೆ. ಅವನು ಜೈಲಿಗೆ ಹಾಕಿದ್ದಾರೆ. ಹಂಗೆ ನನ್ನ ಮಗಳು ರೂಪ ಇಲ್ಲೇ ಉಳಿತಾಳೆ ಇನ್ನು. ಹಂಗೆ ನನ್ನ ಮಗ ರಾಜು ಮತ್ತು ಸೀತಾ ಅವ್ರ ಜೀವನನೂ ಚೆನ್ನಾಗಿದೆ, ನಾವು ಚೆನ್ನಾಗಿದ್ದೀವಿ, ಎಲ್ಲ ಕುಟುಂಬ ಒಂದಾಯಿತು. ಇಲ್ಲಿಗೆ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಕ ತಂಗಿ the end ಆಯಿತು. ಹೊಸ ಹೊಸ ಸೀರಿಯಲ್ ತರಬೇಕು ಅಂತ ಅಕ್ಕ ತಂಗಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದ್ರೆ ಒಂದೇ ಸೀರಿಯಲ್ನ ಮುಂದುವರ್ಸ್ಕೊಂತ ಹೋದರೆ ಅದು ಚೆನ್ನಾಗಿರಲ್ಲ. ಇದು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮಗೆ ಹೊಸದು ಬೇಕು ಅಂದರೆ ನಾನೊಂದು ಆಪ್ಷನ್ ಕೊಡ್ತೀನಿ ನಿಮ್ಗೆ. ಅತ್ತೆ ಸೊಸೆ ಜಗಳಾಟ ಕಾಮಿಡಿ ಇದ್ರೆ ಬೇಕಂದ್ರೆ ಅದನ್ನು ಕಾಮೆಂಟ್ ಮಾಡಿ. ಇಲ್ಲ ನಮಗೆ ಏನದು ಒಬ್ಬರ ಜೀವನದ ಕತೆ ಬೇಕು ಅಂತಂದ್ರೆ ಅದು ರಿಯಲ್ ಆಗಿರುತ್ತೆ ಕತೆ, ಆದ್ರೆ ಅದು ಹೇಗೆ ಬರುತ್ತೋ ಹಾಗೆ ತೊಗೋಬೇಕು ನೀವು. ಇವ್ರನ್ನ ಈ ರೀತಿ ಮಾಡಿ, ಇವ್ರನ್ನ ಈ ರೀತಿ ಮಾಡಿ ಅನ್ನೋ ಆ ಕಥೆಯಲ್ಲಿ ತೊಗೊಳಕ್ಕಾಗಲ್ಲ, ಹಾಗಿದೆ. ಇಲ್ಲಾಂದರೆ ಅತ್ತೆ ಸೊಸೆ ಜಗಳದ ಬಗ್ಗೆ ಮಾಡ್ತೀನಿ, ಇಲ್ಲ ಅತ್ತೆ ಸೊಸೆ ಕಾಮಿಡಿ ಇರುತ್ತೆ, ಎರಡೂ ಇರುತ್ತೆ ಅದು. ಆ ಕತೆ ಬೇಕಂದರೆ ಹೇಳಿ, ಇಲ್ಲಾಂದರೆ ಒಬ್ಬರ ಜೀವನದ ಕತೆ ಇದೆ ಅದು ಬೇಕಂದರೆ ಹೇಳಿ. ನಿಮಗೆ ಯಾವಾಗ ಹೇಳ್ತೀರಾ? ನಾನು ಈ ಮದುವೆ ಮುಗಿದ ಮೇಲೆ 3ನೇ ತಾರೀಕಿಂದ ಇಲ್ಲ 4ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀನಿ. ಈಗ ಅಲ್ಲಿವರೆಗೂ ತಾಯಿಲದ ತಬ್ಲಿ ಕಂಟಿನ್ಯೂ ಆಗಿ ಬರ್ತಾ ಇರುತ್ತೆ. ಎಲ್ಲರಿಗೂ ಅಕ್ಕ ತಂಗಿ ಸೀರಿಯಲ್ ಮುಗ್ದಿದ್ದಕ್ಕೆ ಎಷ್ಟು ಬೇಜಾರಾಗ್ತಾ ಇದೆ ಅಲ್ವಾ? ನಮಗೂ ನಿಮ್ಮನ್ನು ಬಿಟ್ಟು ಹೋಗೋಕೆ ಬೇಜಾರಾಗ್ತಾ ಇದೆ ರೀ. ಆದರೆ ಮತ್ತೊಂದು ಸೀರಿಯಲ್ ಒಳಗೆ ನಾವು ಬಂದೇ ಬರ್ತೀವಿ. ನಿಮ್ಮನ್ನಂತೂ ನಾವು ಮಿಸ್ ಮಾಡೋಕೆ ಹೋಗಲ್ಲ. ಎಲ್ಲರೂ ಬಂದೇ ಬರ್ತೀವಿ, ನೋಡ್ತಾ ಇರಿ. ಹೀಗೆ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಇಷ್ಟು ದಿನ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ thank you so much. ಇಲ್ಲಿ ಒಂದು ಮನೆ ಕಟ್ತಾ ಇದ್ದಾರೆ, ಅಲ್ಲಿ ಟೈಲ್ಸ್ ಕೊಡ್ತಾ ಇದ್ದಾರೆ, ಸೌಂಡ್ ಬರ್ತಾ ಇದೆ. ನಮ್ಮೆಲ್ಲರ ಕಡೆಯಿಂದನೂ bye bye, big bye, good night.